ಅಮೆರಿಕಾದ ಒಬ್ಬ ಹುಡುಗ ಹೇಳಿದ ನನಗೆ, "Mother is very beautiful, Swamiji." ಭಕ್ತಾನೆ ಅವನು. "Yes, I too know it" ಅಂದೆ. "She is very beautiful." ಹಾಗೆ ಜಗತ್ತು ಕಾಣುವ ರೀತಿಯಲ್ಲಿ ಬ್ಯೂಟಿಫುಲ್ ಇಲ್ಲ ಅವಳು. ಜಗತ್ತಿನಲ್ಲಿ ಇವರು ಬ್ಯೂಟಿಫುಲ್ ಆಗಿದ್ದಾರೆ ಅಂತ ನಾವೇನು ನೋಡ್ತೀವಲ್ಲ, ಅವರು ಅದು ಯಾವ ಅರ್ಥದಲ್ಲಿ ಬ್ಯೂಟಿಫುಲ್ ಇದ್ದಾರೋ ಆ ದೇವರಿಗೆ ಗೊತ್ತು. ಆ ಬ್ಯೂಟಿ ಅನ್ನೋದಕ್ಕೆ ಒಂದು ಅರ್ಥ ದಿವ್ಯತೆ ಇರಲೇಬೇಕದು. ದಿವ್ಯತೆ ಇದ್ದಾಗ ಪಾವಿತ್ರ್ಯ ದಿವ್ಯತೆಗಳು ಮಿಶ್ರವಾಗಿ ಅದನ್ನು ಒಳಗೆ ಬಚ್ಚಿಟ್ಕೊಳ್ಳೋಕಾಗದೆ ಸ್ವಲ್ಪ ಹೊರಗಡೆಗೆ ಉಕ್ಕಿ ಬರುತ್ತಲ್ಲ, ಆ ಉಕ್ಕುವ ಪ್ರಕ್ರಿಯೆಯಲ್ಲಿ ಚರ್ಮ ಒಂದು ರೀತಿಯಲ್ಲಿ ಆಗ್ಬಿಡುತ್ತೆ, ಅಂಗಾಂಗಗಳೆಲ್ಲ ಒಂದು ರೀತಿಯಲ್ಲಿ ಆಗ್ಬಿಡುತ್ತೆ. ಅದು ಸೌಂದರ್ಯ, ಅದು ಸೌಂದರ್ಯ. ದಿವ್ಯತೆ ಇಲ್ಲದ ಸೌಂದರ್ಯ ಅನ್ಕೊಳ್ಳೋರು ಅನ್ಕೊಳ್ಳಿ, ಅದು ನಮಗೆ ಕಾಣಲ್ಲ. ಸೊ ಇಂಥ ಜಗನ್ಮಾತೆಯನ್ನ, ಸೃಷ್ಟಿಯೆಲ್ಲ ಸೃಷ್ಟಿ ಮಾಡಿದ ಜಗನ್ಮಾತೆಯನ್ನ ಅವಳಿಗೆ ಕೃತಜ್ಞತೆ ಹೇಳ್ತಾ ಹೇಳ್ತಾ ಹೇಳ್ತಾ, ಅವಳು ಎಷ್ಟೇ ಆಗಲಿ ಹೆಂಗರಳು, ಹೆತ್ತ ಕರುಳು ಅವಳು. ಒಂದಿನ ಯೋಚನೆ ಮಾಡ್ತಾಳೆ, ಇವನಿಗೆ ಏನ್ ಕೊಡ್ಲಿ, ಇವನ್ ನನ್ನನ್ನು ಕರೀತಾ ಇದ್ದಾನೆ, ಇವನಿಗೇನ್ ಕೊಡ್ಲಿ, ಏನೇನೋ ಕೊಟ್ಟರೆ ಏನ್ ಪ್ರಯೋಜನ, ಕೊಡೋದಾದ್ರೆ ಮೊದಲು ಎರಡು ನಾನು ಹೇಳಿದ್ನಲ್ಲ, ಅದರಲ್ಲಿ ಯಾವುದಾದ್ರೂ ಒಂದು ಕೊಡೋಣ ಅಂತ ಯೋಚನೆ ಮಾಡಿ ಅವಳು ಇಲ್ಲ ಭಕ್ತಿಯನ್ನು, ಇಲ್ಲ ಜ್ಞಾನವನ್ನು, ಇಲ್ಲ ವೈರಾಗ್ಯವನ್ನು ಕೊಡ್ತಾಳೆ. ಮೂರರಲ್ಲಿ ಒಂದು ಬಂದ್ರೆ ಸಾಕು ನಿಮಗೆ ಹೊಸ ಜನ್ಮ. ಇನ್ನು ಮುಂದೆ ನೀವು ಯೋಚನೆ ಮಾಡುವ ರೀತಿ ಮೂರರಲ್ಲಿ ಯಾವುದೇ ಬರಲಿ, ತಕ್ಷಣಕ್ಕೆ ಎರಡು ದೊಡ್ಡ ಫಲಗಳು ಸಿಗುತ್ತೆ. ದೊಡ್ಡ ಫಲಗಳು ಎರಡು ಸಿಗುತ್ತೆ. ಏನದು? ಯಾವುದೇ ಆಗಲಿ ಬುದ್ಧಿ ಗ್ರಹಿಸಿಬಿಡುತ್ತೆ, ಅಂತಹ ಚುರುಕು ಬುದ್ಧಿ. ಯಾವುದನ್ನೇ ಆಗಲಿ ಬುದ್ಧಿ ಗ್ರಹಿಸಿಬಿಡುತ್ತೆ. ಎರಡನೇದು, ಬೇಕಾದ ಘಟನೆ ನಡೀಲಿ ಜಗತ್ತಿನಲ್ಲಿ, ನಾವು ಡಿಸ್ಟರ್ಬ್ ಆಗಲ್ಲ, ಬ್ಯಾಲೆನ್ಸ್ಡ್ ಆಗಿ ಖುಷಿಯಾಗಿರ್ತೇವೆ. ಖುಷಿ ಯಾವ ಮಟ್ಟಕ್ಕೆ ಖುಷಿ ಅಂತಂದ್ರೆ, ಇಷ್ಟು ಸುಖ ನನಗೆ ಯಾಕೆ ಕೊಟ್ಟೆ, ನನ್ನ ಕೈಕಾಲುಗಳು ಒಂಚೂರು ಮುರಿ ಅಂತಾನೆ ಭಕ್ತ. ಹೆಳವನ ಮಾಡಯ್ಯ ತಂದೆ, ಬಸವಣ್ಣ ಹೇಳ್ತಾನೆ, ಹೆಳವನ ಮಾಡಯ್ಯ ತಂದೆ. ಪ್ರೀತಿ ಉಕ್ಕಿದಾಗ ಪ್ರೀತಿಸುವ ಯಾವ ದೇವರನ್ನು ಪ್ರೀತಿಸ್ತೀವೋ, ಯಾಕಿಷ್ಟು ನನ್ನನ್ನು ಖುಷಿಯಾಗಿಟ್ಟಿದ್ಯಾ, ಏನಾದ್ರೂ ಮಾಡು ನನಗೆ, ಒಂಚೂರು ಕಷ್ಟ ಬರಲಿ. ಅಕ್ಕ ಮಹಾದೇವಿ ಹೇಳ್ತಾಳೆ, ನಾನು ಭಿಕ್ಷೆಗೆ ಹೋದರೆ ಯಾರು ಭಿಕ್ಷೆ ಕೊಡದಿರ್ಲಿ, ಕೊಡೋದೇ ಬೇಡ, ಭಿಕ್ಷೆ ತಂದು ಹಾಕೋದಕ್ಕೆ ಬಂದ್ರೆ ನನ್ನ ಜೋಳಿಗೆಗೆ ಅದು ನೆಲದ ಮೇಲೆ ಬೀಳಲಿ, ಅದನ್ನು ಆರಿಸ್ಕೊಳ್ಳ ಅಂತಂದ್ರೆ ಹಕ್ಕಿ ಬಂದು ತಿಂದು ಬಿಡ್ಲಿ. ಇದು ಪ್ರೀತಿ ಉಕ್ಕಿದಾಗ ಬರುವ ಮಾತುಗಳು. ಹೀಗೆಲ್ಲ ಯೋಚನೆ ಮಾಡೋ ವ್ಯಕ್ತಿಗೆ ಜಗತ್ತಿನಲ್ಲಿ ದುಃಖ ಕಾಣುತ್ತಾ?
ಭಕ್ತಿ, ಜ್ಞಾನ, ವೈರಾಗ್ಯ ಈ ಮೂರಲ್ಲಿ ಒಂದನ್ನು ಕೊಡ್ಲಿ, ಮಹಾ ಚುರುಕು ಬುದ್ಧಿ. ಒಳ್ಳೆಯವರು ಯಾರು, ಕೆಟ್ಟವರು ಯಾರು, ಈ ಕೆಲಸ ಆಗುತ್ತಾ, ಇದಕ್ಕೆ ನಾವು ಆಸೆ ಪಡಬಹುದಾ, ಆಗಲ್ವಾ, ಬೇಡ, ಅದ್ರ ಕಡೆ ತಂಟೆಗೆ ಹೋಗೋದು ಬೇಡ. ಗ್ರಹಣ ಸಾಮರ್ಥ್ಯ, ಬುದ್ಧಿಗ್ರಾಹ್ಯಂ ಅತೀಂದ್ರಿಯಂ ಕೃಷ್ಣ ಹೇಳ್ತಾನೆ. ಇಂದ್ರಿಯಗಳು ಅತೀಂದ್ರಿಯಗಳಾಗುತ್ತವೆ, ಬುದ್ಧಿಯ ಗ್ರಹಣ ಶಕ್ತಿ ಅದ್ಭುತವಾಗಿ ಜಾಸ್ತಿ ಆಗ್ಬಿಡುತ್ತವೆ. ಬುದ್ಧಿಗ್ರಾಹ್ಯಂ ಅತೀಂದ್ರಿಯಂ. ಭಗವಂತನನ್ನ ಪ್ರೀತಿಸೋದ್ರಿಂದ ಆಗುವಂತ ಲಾಭಗಳು. ಸೊ ಹಾಗಾದ್ರೆ ಅವಳು ಭಕ್ತಿ, ಜ್ಞಾನ, ವೈರಾಗ್ಯ ಕೊಡೋದಕ್ಕೆ ಏನ್ ಮಾಡಬೇಕು? ಕೊನೆ 2-3 ಚಾಪ್ಟರ್ನಲ್ಲಿ ಸಪ್ತಶತಿನಲ್ಲಿ 13ನೇ ಅಧ್ಯಾಯ, 14ನೇ ಅಧ್ಯಾಯ, 15ನೇ ಅಧ್ಯಾಯ ಫಲಶ್ರುತಿ ಅಂತ ಬರುತ್ತಲ್ಲ, ಅಲ್ಲಿ ಓದಿ ಏನ್ ಹೇಳ್ತಾಳೆ ದೇವಿ, ಏನ್ ಹೇಳ್ತಾಳೆ. ಅದಕ್ಕಿಂತ ಮುಂಚೆನೂ ಅದಾದ ಮೇಲೆ ದೇವಿ ಸೂಕ್ತದಲ್ಲಿ ಹೇಳ್ತಾಳೆ, ಯಂ ಕಾಮಯೇ ತಮುಗ್ರಂ ಕೃಣೋಮಿ ತಂ ಬ್ರಹ್ಮಾಣಂ ತಂ ಋಷಿಂ ತಂ ಸುಮೇಧಾಂ. ಯಾರನ್ನು ನಾನು ಇಷ್ಟಪಡ್ತೇನೆ ಅವನನ್ನು ಬ್ರಹ್ಮನನ್ನಾಗಿ ಮಾಡ್ತೇನೆ, ಬೃಹಸ್ಪತಿಯನ್ನಾಗಿ ಮಾಡ್ತೇನೆ, ಮಹಾಧೀರನನ್ನಾಗಿ ಮಾಡ್ತೇನೆ, ಅರ್ಜುನನ್ನಾಗಿ ಮಾಡಿಬಿಡ್ತೇನೆ. ಇವರೆಲ್ಲ ಯಾರು? ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ವಿಶ್ವಮಾನ್ಯರಾಗುವರು. 50 ವರ್ಷ ವರ್ಲ್ಡ್ ಫೇಮಸ್ ಆಗುವರು ಬಹಳ ಜನ ಇದ್ದಾರೆ. ಆದರೆ ಹುಟ್ಟಿದ ದಿನದಿಂದ ಆ ಕಲ್ಪ ಇರುವವರೆಗೆ ಸುಪ್ರಸಿದ್ಧ ವ್ಯಕ್ತಿ, ಬರೀ ಪ್ರಸಿದ್ಧಿ ಅಲ್ಲ, ಪೂಜನೀಯ ವ್ಯಕ್ತಿ, ಪೂಜನೀಯ ವ್ಯಕ್ತಿ, ಸುಪ್ರಸಿದ್ಧ ವ್ಯಕ್ತಿ, ಹುಟ್ಟಿದ ಮಕ್ಕಳಿಗೆ ನಮ್ಮ ಹೆಸರಿಡಬೇಕು ಅಂತಹ ವ್ಯಕ್ತಿ ಆಗಬೇಕು ಅಂದ್ರೆ ಅದು ಅವನು ಉಗ್ರಾಣಂ ಯಂ ಕಾಮಯೇ ತಮುಗ್ರಂ ಕೃಣೋಮಿ. ಜಗನ್ಮಾತೆ ಹೇಳ್ತಾಳೆ ದೇವಿ ಸೂಕ್ತದಲ್ಲಿ, ಇಷ್ಟಪಟ್ಟವನನ್ನು ಅಂಥ ಧೀರನನ್ನಾಗಿ ಮಾಡ್ತೇನೆ, ಬ್ರಹ್ಮನನ್ನಾಗಿ ಮಾಡ್ತೇನೆ. ಸುಮೇಧಾಂ, ಬೃಹಸ್ಪತಿಯಂತಹ ಬುದ್ಧಿ, ಬೃಹಸ್ಪತಿಯಂತಹ ವ್ಯಕ್ತಿಯನ್ನಾಗಿ ಮಾಡ್ತೇನೆ, ನಾಲೆಡ್ಜ್, ಆ ಪರದ ನಾಲೆಡ್ಜ್ ಮಾಡ್ತೇನೆ. ಇನ್ನೇನ್ ಬೇಕು? ಶ್ರೀರಾಮಕೃಷ್ಣರು ಇದಕ್ಕೆ ಸಾಕಷ್ಟು ಪುಷ್ಟಿ ಕೊಡುವಂತಹ ಮಾತುಗಳನ್ನು ಹೇಳ್ತಾರೆ. ಕಲಿಯುಗದಲ್ಲಿ ಮಾತೆಯ ಆರಾಧನೆ ಬಹಳ ಫಲಪ್ರದ, ಜಗನ್ಮಾತೆಯ ಆರಾಧನೆ ಕಲಿಯುಗದಲ್ಲಿ ಬಹಳ ಫಲಪ್ರದ. ಆದ್ದರಿಂದಲೇ ಅವರು ಜಗನ್ಮಾತೆಯ ಆರಾಧನೆ ಮಾಡಿದ್ದು. ವಿಷ್ಣುವನ್ನು ಪೂಜಿಸಬಹುದಾಗಿತ್ತು, ಸ್ವಯಂ ಅವರೇ ವಿಷ್ಣುವಿನ ಅವತಾರ. ಶಿವನನ್ನು ಪೂಜಿಸಬಹುದಾಗಿತ್ತು, ಆದರೆ ದೇವಿಯನ್ನು ಯಾಕೆ ಪೂಜೆ ಮಾಡೋದಕ್ಕೆ ಹೊರಟು? ಅವರು ಮಾಡಿದ್ದ ಒಂದೊಂದು ಇನ್ನು ಮುಂದೆ ಕಲಿಯುಗ ಮಾಡಿ ಉದ್ಧಾರವಾಗಬೇಕು. ಕಲಿಯುಗದಲ್ಲಿ ಜಗತ್ತು ಉದ್ಧಾರವಾಗಬೇಕಾ? ರಾಮಕೃಷ್ಣರ ಮಾರ್ಗವನ್ನೇ ಅನುಸರಿಸಬೇಕು, ಬೇರೆ ಮಾರ್ಗ ಇಲ್ಲ. ಶಾರದಾ ಮಾತೆಯನ್ನು ಹೇಳಿದ್ರು, ವಿವೇಕಾನಂದರು ಹೇಳಿದ್ರು.
ಸ್ವಾತಂತ್ರ್ಯ, ಪ್ರಥಮ ಮಹಾಯುದ್ಧ, ಅದರ ಬಗ್ಗೆ ಎಲ್ಲ ಕೂತು ಮಾತಾಡ್ತಾ ಇದ್ದಾಗ ಶಾರದಾ ಮಾತೆ ಕೇಳಿಸ್ಕೊಂಡು ಹೇಳಿದ್ರು, ನೋಡಿಪ್ಪ, ನೀವು ಏನ್ ಬೇಕಾದ್ರೂ ಮಾಡಿ, ಖಾದಿ ಬಟ್ಟೆ ಆದ್ರೂ ತೊಡಿ, ಮತ್ತೊಂದು ಮಾಡಿ, ಏನ್ ಬೇಕಾದ್ರೂ ಮಾಡಿ, ಆದ್ರೆ ರಾಮಕೃಷ್ಣರ ಮಾರ್ಗವನ್ನು ನೀವು ಅನುಸರಿಸಲಿಲ್ಲ ಅಂದ್ರೆ ನಿಮ್ಗೆ ಎಂದಿಗೂ ಒಳ್ಳೇದಾಗಲ್ಲ. ಶಾರದಾ ಮಾತೆ ತಮ್ಮದೇ ಧಾಟಿಯಲ್ಲಿ ಹೇಳ್ಬಿಟ್ರು, ರಾಮಕೃಷ್ಣರ ಮಾರ್ಗವನ್ನು ನೀವು ಅನುಸರಿಸಲಿಲ್ಲ ಅಂದ್ರೆ ಇನ್ನು ಮುಂದೆ ನೀವು ಎಂದಿಗೂ ಮೇಲೆ ಬರುವ ಹಾಗಿಲ್ಲ. ಇನ್ನು ವಿವೇಕಾನಂದರು ಏನ್ ಹೇಳ್ತಾರೆ? India has to rally round his name. His ಅಂದ್ರೆ Ramakrishna. India has to rally round his name for its own development. India develop ಆಗಬೇಕು ಅಂದ್ರೆ ರಾಮಕೃಷ್ಣಗೆ ಪ್ರದಕ್ಷಿಣೆ ಹಾಕದೆ ಎಂದಿಗೂ ಸಾಧ್ಯವಿಲ್ಲ. ರಾಮಕೃಷ್ಣ ಪ್ರದಕ್ಷಿಣೆ ಅಂದ್ರೆ ಏನು? ಅವರ ಮಾರ್ಗ, ಅವರ ಸೂಚನೆ. ಏನು ಅವರ ಸೂಚನೆ? ಕಲಿಯುಗದಲ್ಲಿ ಜಗನ್ಮಾತೆಯ ಆರಾಧನೆ ಬಹಳ ಫಲಪ್ರದ. ಯಾರ್ಯಾರು ಕಳೆದ ನಾನು 4-6 ವರ್ಷಗಳ ಹಿಂದೆ ಬಂದಾಗ ಸಪ್ತಶತಿ ಪಾರಾಯಣ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೆ. ಯಾರ್ಯಾರು ಅದನ್ನು ಅನುಸರಿಸ್ಕೊಂಡು ಹೊರಟಿದ್ದಾರೆ ಅವರೆಲ್ಲರಿಗೂ ನಿಮ್ಮ ಲೈಫ್ ನೋಡ್ತಾ ಬನ್ನಿ, ಒಳ್ಳೆಯದೇ ಆಗಿದೆ. ಅದಕ್ಕಿಂತ ಮುಂಚೆ ನಿಮ್ಮ ಲೈಫ್ ಹೇಗಿತ್ತು, ಆಮೇಲೆ ನಿಮ್ಮ ಲೈಫ್ ಹೇಗಾಯಿತು ನೀವು ನೋಡಿ, 100% ನೀವು ಒಪ್ಕೊಳ್ತೀರಿ, ಹೌದು ಸ್ವಾಮೀಜಿ ನಮ್ಗೆ ಒಳ್ಳೇದಾಗಿದೆ, 100% ಒಪ್ಕೊಳ್ತೀರಿ. ಇದೇ ರಾಮಕೃಷ್ಣರ ಸೂಚನೆಗೆ ಅನುಗುಣವಾಗಿ ಬದುಕಿದ್ರೆ ಸಿಗುವಂತ ಲಾಭ.